ವಕ್ಫ್ ಆಸ್ತಿ ಬಗ್ಗೆ ಮುಖ್ಯಮಂತ್ರಿಗಳು ಮತ್ತು ಜಮೀರ್ ಅಹಮದ್ ಅವರು ವಿಧಾನಸಭೆಯಲ್ಲಿ ನಿನ್ನೆ ಉತ್ತರ ಕೊಟ್ಟಿದ್ದಾರೆ. ಇದು ಹಿಂದೂ ಸಮಾಜಕ್ಕೆ ಕಣ್ಣಿಗೆ ಮಣ್ಣು ಹಾಕಂತ ಒಂದು ಉತ್ತರ. ಎಲ್ಲೂ ಕೂಡ ಮಠ ಮಂದಿರಗಳಿಗೆ ಏನದನ್ನು ವಕ್ಫ್ ಆಸ್ತಿ ಅಂತ ಮಾಡಿದ್ದಾರೆ, ರೈತರ ಆಸ್ತಿಯನ್ನ ವಕ್ಫ್ ಆಸ್ತಿ ಅಂತ ಮಾಡಿದ್ದಾರೆ. ಈ ರೀತಿ ಎಲ್ಲವನ್ನೂ ಕೂಡ ಇದನ್ನ ನಾವು ಪಹಣಿಯಿಂದ ವಾಪಸ್ ತೆಗಿತೀವಿ ಅನ್ನೋಂಥ ಒಂದು ಹೇಳಿಕೆನೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಕೊಟ್ಟಿಲ್ಲ. ಇದಕ್ಕೊಂದು ಸಮಿತಿ ಮಾಡ್ತೀವಿ, ಇದಕ್ಕೆ ಯಾರೋ ಒಬ್ಬ ನ್ಯಾಯಾಧೀಶನ ನೇಮಕ ಮಾಡ್ತೀವಿ, ಹೊಸದಾಗಿ ನಾವು ಯಾವುದೇ ನೋಟಿಸ್ ಕೊಡಲ್ಲ, ಈ ಮಾತುಗಳು ಹೇಳಿದ್ದಾರೆ. ಫಸ್ಟ್ ಈ ನಿನ್ನೆ ಕೊಟ್ಟದಂಥ ಉತ್ತರದಲ್ಲಿ ಒಬ್ಬ ನ್ಯಾಯಾಧೀಶನ ನೇತೃತ್ವದಲ್ಲಿ ಒಂದು ಸಮಿತಿ ಮಾಡ್ರಿ, ಒಂದು ಅಭಿಪ್ರಾಯ ಸಂಗ್ರಹ ಮಾಡ್ತೀವಿ ಅನ್ನೋದೊಂದು ಬಿಟ್ಟರೆ ಇನ್ನೆಲ್ಲ ಎಲ್ಲ ಹಳೆ ಉತ್ತರವೇ, ಯಾವುದು ಹೊಸ ಉತ್ತರ ಇಲ್ಲ. ನಮ್ಮ ಒತ್ತಾಯ ಇಷ್ಟೇನೆ, ಏನು ವಕ್ಫ್ ಆಸ್ತಿ ಅಂತ ಏನು ಹಿಂದೂ ಸಮಾಜದ ಮಠ ಮಂದಿರಗಳಿಗೆ ಮಾಡಿದಿರಿ ಪಹಣಿನಲ್ಲಿ, ಅದನ್ನು ತೆಗಿಬೇಕು. ರೈತರ ಪಹಣಿಗಳಲ್ಲಿ ವಕ್ಫ್ ಆಸ್ತಿ ಅಂತ ಮಾಡಿದಿರಿ, ಅದನ್ನು ಕಿತ್ತು ಬಿಸಾಕಬೇಕು. ದೇವಸ್ಥಾನಗಳಲ್ಲಿ ಎಲ್ಲಿ ವಕ್ಫ್ ಆಸ್ತಿ ಅಂತ ಮಾಡಿದಿರೋ ಅದನ್ನು ತೆಗೆದು ಬಿಸಾಕಬೇಕು. ಅದು ಮುಂಚೆಯಿಂದನೂ ಅದು ನಮ್ಮ ಡಿಮ್ಯಾಂಡೇ. ಅದನ್ನು ಬಿಟ್ಟು ಆ ಪಕ್ಷದವ್ರು ನೋಟಿಸ್ ಕೊಟ್ಟಿದ್ರು, ಈ ಪಕ್ಷದವ್ರು ನೋಟಿಸ್ ಕೊಟ್ಟಿದ್ರು ಅನ್ನೋಂಥ ಮಾತುಗಳು ಹೇಳ್ಕೊಂಡು ನಿನ್ನೆ ಮುಖ್ಯಮಂತ್ರಿಗಳು ಮತ್ತು ವಕ್ಫ್ ಸಚಿವರು ಕೊಟ್ಟರಂಥ ಉತ್ತರ ನಿಜಕ್ಕೂ ಕೂಡ ನಮ್ಗೆ ಯಾರಿಗೂ ತೃಪ್ತಿ ಇಲ್ಲ. ಹಾಗಾಗಿ ಈ ಹೋರಾಟ ಮತ್ತೆ ಮುಂದುವರಿಯೋದಕ್ಕೇ ಮಾನ್ಯ ಈ ರಾ ಈ ಸರ್ಕಾರ ಪ್ರಯತ್ನ ನಡೆಸಿದೆ. ತುಂಬ ಸ್ಪಷ್ಟವಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ, ನೀವು ಒಂದೇ ಹೇಳಿಕೆ ಕೊಡಬೇಕು. ಈಗೇನು ವಕ್ಫ್ ಆಸ್ತಿ ಅಂತಂತ ಅಂದ್ಕೊಂಡು ಎಲ್ಲ ಪಹಣಿಗಳಲ್ಲಿ ಇದೆ, ಅದನ್ನು ತೆಗಿತೀವಿ, ಮುಂಚೆ ಹೇಗಿತ್ತೋ ಅದೇ ರೂಪದಲ್ಲಿ ಪಹಣಿನಲ್ಲಿ ಅವರವ್ರಿಗೇನೆ ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ರೆ ಮಾತ್ರ ಈ ಒಂದು ಸಮಸ್ಯೆ ಪರಿಹಾರ ಆಗತ್ತೆ. ಇಲ್ಲ ಅಂತಂದರೆ ಈ ಪರಿಹಾರ ಹಾಗೆ ಉಳಿಯುತ್ತೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನ ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನ ಕಳುಹಿಸಬೇಕಾ? ಚಿಂತೆ ಬಿಡಿ, ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್. ಯಾರು ಬೇಕಾದರೂ ಆಪ್ಗೆ ಸೇರ್ಪಡೆಯಾಗಬಹುದು. ಅಂಗಡಿಗಳ ಮಾಲೀಕರು ಆಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ. ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ. ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ. ಸ್ಟೋರ್ ಮಾಲೀಕರು ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಮಹಾಲಿಂಗಪುರ್, ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ. ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ಲಭ್ಯವಿದೆ. ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ. Ask local delivery Facebook page ಮತ್ತು ಆಸ್ಕ್ ಲೋಕಲ್ ಡೆಲಿವರಿ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.